ಈ ಬ್ರಹ್ಮಾಂಡದಲ್ಲಿ ಒಂದು ವಿಶೇಷ ರಾತ್ರಿ ಇದೆ. ಆ ರಾತ್ರಿ ದೇವತೆಗಳಿಗೂ ನಿದ್ರೆ ಇಲ್ಲ ಅಂತ ನಂಬುತ್ತಾರೆ. ಆ ರಾತ್ರಿ ಶಿವನು ಅತ್ಯಂತ ಶೀಘ್ರವಾಗಿ ಕೃಪೆ ನೀಡುತ್ತಾನೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಶಿವರಾತ್ರಿ ಎಂದರೇನು, ಏಕೆ ಈ ಒಂದು ರಾತ್ರಿ ಇಷ್ಟು ಶಕ್ತಿಶಾಲಿ, ಉಪವಾಸ ಜಾಗರಣೆ ಮಾಡಿದರೆ ಏನು ಫಲ ಮತ್ತು ಶಿವರಾತ್ರಿ ದಿನ ಮಾಡಬೇಕಾದ ಮುಖ್ಯವಾದ ಕೆಲಸಗಳು ಏನು, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿಯೋಣ.
ಮಹಾಶಿವರಾತ್ರಿ ಎಂದರೆ ಶಿವನಿಗೆ ಅತ್ಯಂತ ಪ್ರಿಯವಾದ ಪವಿತ್ರ ದಿನ. ಚಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನ ಮಹಾಶಿವರಾತ್ರಿ ಆಚರಿಸಲಾಗುತ್ತದೆ. ಈ ದಿನ ಶಿವನು ಲಿಂಗರೂಪದಲ್ಲಿ ಪ್ರಪಂಚಕ್ಕೆ ಪ್ರಕಟನಾದನು ಎಂದು ಶಿವಪುರಾಣ ಹೇಳುತ್ತದೆ. ಶಿವನು ಸೃಷ್ಟಿಕರ್ತನೂ ಅಲ್ಲ, ನಾಶಕಾರಿಯೂ ಅಲ್ಲ. ಅವನು ಪರಿವರ್ತನೆಯ ಶಕ್ತಿ. ಅವನು ಶೂನ್ಯವೂ ಹೌದು, ಶಕ್ತಿಯೂ ಹೌದು. ಶಿವಲಿಂಗ ಎಂದರೆ ಕೇವಲ ಕಲ್ಲು ಅಲ್ಲ, ಅದು ಬ್ರಹ್ಮಾಂಡದ ಸಂಕೇತ. ಲಿಂಗ ಎಂದರೆ ಆಕಾರವಿಲ್ಲದ ಶಕ್ತಿ. ಆ ಶಕ್ತಿಗೆ ಅಂತ್ಯವೂ ಇಲ್ಲ, ಆರಂಭವೂ ಇಲ್ಲ. ಅದಕ್ಕಾಗಿಯೇ ಶಿವನನ್ನು ಆದಿ ಮತ್ತು ಅಂತ್ಯವಿಲ್ಲದ ದೇವರು ಎಂದು ಕರೆಯುತ್ತಾರೆ. ಶಿವಲಿಂಗ ಎಂದರೆ ಕೇವಲ ಕಲ್ಲು ಅಲ್ಲ, ಅದು ಬ್ರಹ್ಮಾಂಡದ ಸಂಕೇತ. ಒಮ್ಮೆ ಒಬ್ಬ ಬೇಟೆಗಾರ ಅರಣ್ಯದಲ್ಲಿ ಪ್ರಾಣಿಯನ್ನು ಹುಡುಕುತ್ತಾ ಸಂಜೆಯಾಗುತ್ತದೆ. ರಾತ್ರಿ ಭಯದಿಂದ ಒಂದು ಮರದ ಮೇಲೆ ಕುಳಿತುಕೊಳ್ಳುತ್ತಾನೆ. ಆ ಮರದ ಕೆಳಗೆ ಶಿವಲಿಂಗ ಇರುತ್ತದೆ. ಅವನಿಗೆ ಗೊತ್ತಿಲ್ಲದೆ ಮರದ ಎಲೆಗಳು ಕೆಳಗೆ ಬೀಳುತ್ತವೆ. ಆ ಎಲೆಗಳು ಬಿಲ್ವಪತ್ರವಾಗಿರುತ್ತವೆ. ಅವನಿಗೆ ತಿಳಿಯದೆ ಶಿವಪೂಜೆಯಾಗುತ್ತದೆ. ಆ ಒಂದು ರಾತ್ರಿ ಅವನು ಜಾಗರಣೆ ಮಾಡುತ್ತಾನೆ. ಶಿವನ ಕೃಪೆಯಿಂದ ಅವನ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಇದರಿಂದ ನಮಗೇನರ್ಥ? ಜ್ಞಾನ ಇಲ್ಲದ ಪೂಜೆ ಕೂಡ ಶುದ್ಧ ಮನಸ್ಸಿನಿಂದ ಮಾಡಿದರೆ ಶಿವನ ಕೃಪೆ ದೊರೆಯುತ್ತದೆ. ಶಿವರಾತ್ರಿ ರಾತ್ರಿ ಜಾಗರಣೆ ಎಂದರೆ ಕೇವಲ ನಿದ್ದೆ ಬಿಡುವುದು ಅಲ್ಲ, ಅದು ಮನಸ್ಸನ್ನು ಜಾಗೃತಗೊಳಿಸುವುದು. ಅಜ್ಞಾನದಿಂದ ಜ್ಞಾನಕ್ಕೆ ಹೋಗುವ ಪ್ರಯಾಣ. ರಾತ್ರಿ ಕಾಲದಲ್ಲಿ ಪ್ರಕೃತಿಯ ಶಕ್ತಿ ಅತ್ಯಂತ ಶಾಂತವಾಗಿರುತ್ತದೆ. ಆ ಸಮಯದಲ್ಲಿ ಧ್ಯಾನ ಮಾಡಿದರೆ ಮನಸ್ಸು ಸುಲಭವಾಗಿ ಸ್ಥಿರವಾಗುತ್ತದೆ.
ಈ ಜಗತ್ತಿನಲ್ಲಿ ಮಂತ್ರಗಳೆಷ್ಟೋ ಇವೆ. ಆದರೆ ಒಂದು ಮಂತ್ರ ಇದೆ, ಅದು ದೇವರನ್ನೇ ಕರಗಿಸುತ್ತದೆ. ಜ್ಞಾನ ಬೇಕಿಲ್ಲ, ಐಶ್ವರ್ಯ ಬೇಕಿಲ್ಲ, ಕೇವಲ ಶ್ರದ್ಧೆ ಸಾಕು. ಆ ಮಂತ್ರವೇ ಓಂ ನಮಃ ಶಿವಾಯ. ಇವತ್ತು ಆ ಪಂಚಾಕ್ಷರಿ ಮಂತ್ರದ ಅದ್ಭುತ ಮಹಾತ್ಮ ಕಥೆಯನ್ನು ಕೇಳೋಣ. ನಮಃ ಶಿವಾಯ ಐದು ಅಕ್ಷರಗಳಿಂದ ಕೂಡಿದ ಮಹಾಮಂತ್ರ. ನ ಭೂಮಿ ಮ ಎ ಜಲ ಶಿ ಅಗ್ನಿವ ವಾಯುಯ ಆಕಾಶ, ಈ ಪಂಚಭೂತಗಳ ಸಮನ್ವಯವೇ ಶಿವ. ಅದಕ್ಕಾಗಿಯೇ ಇದನ್ನು ಪಂಚಾಕ್ಷರಿ ಮಂತ್ರ ಎಂದು ಕರೆಯುತ್ತಾರೆ. ಒಂದು ಊರಲ್ಲಿ ಒಬ್ಬ ಬಡ ಶಿವಭಕ್ತನಿದ್ದ. ಅವನ ಬಳಿ ಧನವಿರಲಿಲ್ಲ, ಆಹಾರವೂ ಕಷ್ಟ. ಆದರೂ ಅವನಿಗೆ ಒಂದು ಅಮೂಲ್ಯ ಸಂಪತ್ತು ಇತ್ತು, ಅದು ಶಿವನಾಮ. ಪ್ರತಿದಿನ ಓಂ ನಮಃ ಶಿವಾಯ ಎಂದು ಅವನು ನಿರಂತರ ಜಪ ಮಾಡುತ್ತಿದ್ದ.
ಒಂದು ದಿನ ಅವನ ಜೀವನದಲ್ಲಿ ಕಠಿಣ ಸಮಯ ಬರುತ್ತದೆ. ರೋಗ, ಬಡತನ, ಜನರ ಅಪಹಾಸ್ಯ. ಜನರು ಕೇಳುತ್ತಾರೆ, ನೀನು ಇಷ್ಟು ಶಿವನಾಮ ಜಪ ಮಾಡ್ತೀಯಾ? ಅವನು ಶಾಂತವಾಗಿ ಹೇಳುತ್ತಾನೆ, ನನಗೆ ಸಂಪತ್ತು ಬೇಡ, ಶಿವನ ನೆನಪು ಸಾಕು. ಒಂದು ರಾತ್ರಿ ಅವನು ಶಿವನಾಮ ಜಪ ಮಾಡುತ್ತಾ ನಿದ್ರಿಸುತ್ತಾನೆ. ಅದೇ ರಾತ್ರಿ ಯಮದೂತರು ಬರುವರು. ಆದರೆ ಆಶ್ಚರ್ಯ, ಅವರು ಅವನ ಬಳಿ ಹೋಗಲಾಗುವುದಿಲ್ಲ, ಏಕೆಂದರೆ ಅವನ ಉಸಿರಿನಲ್ಲೂ ನಮ ಶಿವಾಯ ಎಂಬ ನಾಮ ಹರಿಯುತ್ತಿತ್ತು. ಸ್ವತಃ ಪರಮಶಿವನು ಪ್ರತ್ಯಕ್ಷನಾಗಿ ಹೇಳುತ್ತಾನೆ, ಈ ಭಕ್ತನು ನನ್ನ ನಾಮವನ್ನು ಶ್ರದ್ಧೆಯಿಂದ ಜಪ ಮಾಡಿದ್ದಾನೆ. ಅವನ ಪಾಪಗಳು ಪಂಚಾಕ್ಷರಿ ಮಂತ್ರದಲ್ಲೇ ದಹನವಾಗಿವೆ. ಶಿವನು ಮುಂದುವರೆದು ಹೇಳುತ್ತಾನೆ, ನನ್ನ ನಾಮಕ್ಕೆ ಜ್ಞಾನ ಬೇಡ, ಅಹಂಕಾರ ಬೇಡ, ಐಶ್ವರ್ಯ ಬೇಡ, ಶುದ್ಧ ಭಕ್ತಿ ಇದ್ದರೆ ಸಾಕು. ಶಿವ ಪಂಚಾಕ್ಷರಿ ಮಂತ್ರ ಪಾಪನಾಶಕ, ಭಯನಾಶಕ, ದುಃಖನಾಶಕ. ಈ ಮಂತ್ರವನ್ನು ನಿತ್ಯ ಜಪ ಮಾಡಿದರೆ ಜೀವನಕ್ಕೆ ಶಾಂತಿ ಬರುತ್ತದೆ. ಶಿವನು ವರ ಕೊಡ್ತಾನೆ ಅಲ್ಲ, ಅವನು ದಾರಿ ತೋರಿಸುತ್ತಾನೆ. ಓಂ ನಮಃ ಶಿವಾಯ.
ನಿನ್ನ ರೂಪವ ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ. ಸತ್ಯ ಸುಂದರ ಸ್ವಾಮಿ ಸತ್ಯಶೀಲರ ಪ್ರೇಮಿ ಪರಮೇಶ್ವರ. ಸತ್ಯ ಸುಂದರ ಸ್ವಾಮಿ ಸತ್ಯಶೀಲರ ಪ್ರೇಮಿ ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ. ಅನ್ಯ ದೈವವ ಅನ್ಯ ದೈವವ ಅರಿಯೇ ನಿನ್ನ ಪಾದವ ತೊರೆಯೇ. ಅನ್ಯ ದೈವವ ಹರಿಯೇ ನಿನ್ನ ಪಾದವ ತೊರೆಯೇ, ತನ್ನ ನಿನ್ನ ಸೌಮ್ಯ ರೂಪ ನೀ ತೋರುವ, ತನ್ನ ನಿನ್ನ ಸೌಮ್ಯ ರೂಪ ನೀ ತೋರುವ. ಭಕ್ತವತ್ಸಲ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ. ಪರಮೇಶ್ವರನೇ, ಕೈಲಾಸವಾಸನೇ, ದೇಹಿ ಎಂದರೆ ಕೋಟಿ ಫಲವೀವ ತಂದೆ, ಆಗಿ ಎಂದರೆ ದಿವ್ಯ ಪದ ಕರುಣೆಯಂತೆ, ಪ್ರೇಮಮಯಿ ನಿನ್ನ ಶುಭನಾಮ ಜಪವಂದೇ, ಪ್ರೇಮದಿಂದ ಆಚರಿಸಲಿ ವನಕ್ಕೆ ಬಂದೆ. ಭರವರ್ಷಧಾರೆಯನ್ನು ಕರೆವ ಕಾರ್ಮುಗಿಲೇ, ದುರಿತಾಂಧಕಾರವನ್ನು ಹರಿಸೆವ ಹಗಲೇ, ಭರದಿಂದ ಮೈದೋರ ಭವಪಾಶನಾಶ, ಹರ ಹರ ಮಹಾದೇವ ಕೈಲಾಸವಾಸ ಕೈಲಾಸವಾಸ. ಮೌನವೇನಿದು ಮಂಗಳಾಂಗನೆ ನಿನ್ನಗೆ ಮನ್ನಿಸೆಯ, ಸೋಮಶೇಖರ ಪ್ರೇಮ ಸಾಗರ ಕೋರಿಕೆ ತೀರಿಸೆಯ. ತಾಳಲಾರೆನು ಪಾಲಲೋಚನ ಈ ಪರಿತಾಪವನ, ತಾಳಲಾರೆನು ಪಾಲಲೋಚನ ಈ ಪರಿತಾಪವನ. ಸಾಕು ಸಾಕಿ ಸಾವಧಾನದ ಬಿಂಕವ ಬಿನ್ನಾಣ, ಸಾಕು ಸಾಕಿ ಸಾವಧಾನದ ಬಿಂಕವ ಬಿನ್ನಾಣ. ಶಂಕರ ಶಿವ ಶಂಕರ ಶಂಕರ ಅಭಯಂಕರ ಶಂಕರ ಶಿವ ಶಂಕರ ಶಂಕರ ಅಭಯಂಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವ.